ಬೆಪ್ಪುಲಿ ರಮೇಶ್ ಕುಮಾರ್ ಕೆ, ಬೆಪ್ಪುಲಿ ರಮೇಶ್ ಕುಮಾರ್ ಕೆ, ಬೆಪ್ಪುಲಿ ರಮೇಶ್ ಕುಮಾರ್ ಕೆ.
ಕಾನೂನು ಪ್ರಕಾರವಾಗಿ ಪ್ರಕ್ರಿಯೆ ನಡೆಯುತ್ತೆ.
ಸರ್, ಹೇಳಿ ಸರ್ ನೀವು. ಸರ್, ಈಗ
ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು?
ಸಾಕ್ ಬಿಡಿ.
Same thing again.
ಈಗ ಅವರು ನಾವು ಸೇರಿಕೊಂಡು ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ತಾಲೂಕಿನಲ್ಲಿ ಒತ್ತು ಕೊಡ್ತೇವೆ.
ಸರ್, ಎಲ್ಲೋ ಒಂಥರ
ಇದೆಲ್ಲ ಈ ಎಲೆಕ್ಷನ್ ನಮ್ಗೇನು, ಈ ಎಲೆಕ್ಷನ್ ನಮ್ಗೇನು ಲೆಕ್ಕ ಇಲ್ಲ.
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ 11, 4, 16, 11, 9, 11, ನಮ್ಮದು 4, 5 ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನು ಹೇಳ್ತೀರಾ ಸರ್?
ಏನೂ ಇಲ್ಲ. ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತು ನಮ್ಮ MP ಅವರು ಮತ್ತು ನಮ್ಮ ಪಕ್ಷದಿಂದ ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡ್ತೀವಿ.
ಸರ್, ಈಗ ಪಕ್ಷದಿಂದ ಆಯ್ಕೆಯಾಗಿರುವಂಥ ಸದಸ್ಯರು ಗೈರಾಗಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಮುಂದಿನ ಕ್ರಮ?
ಆಯಿತು, ಅದು ಕಾನೂನು ಪ್ರಕಾರ ಏನು ತಗೋಬೇಕು ಅಂತ ತಗೊಳ್ತಾರೆ.
ಸರ್, ನೀವು ಮಾತಾಡಿ.
ಪ್ರೆಸಿಡೆಂಟ್ ಆಗಿದ್ದಾರೆ. ಅದರಿಂದ ನ್ಯಾಚುರಲ್ ಆಗಿ ಅವ್ರಿಗೆ 11 ಬಂತು, ನಮಗೆ 9 ಬಂತು, ನಮ್ಗೆ 14 ಬರ್ತಾ ಇತ್ತು. ನಮ್ಮ ನ್ಯಾಚುರಲ್ ಆಗಿ 3 ಓಟಿಂದ 3 ಓಟು ಗೆಲ್ತಾ ಇತ್ತು.
ಸರ್, ರೂಲಿಂಗು ಇದೆ ಸರ್, MPನೂ ನೀವು ಅವರಿದ್ದಾರೆ ಸರ್, ಹೆಂಗೆ ಸರ್?
ಆಯಿತು, ಅವೆಲ್ಲ ನಡಿ.
ಚುನಾವಣೆಯನ್ನು ನಡೆಸಿರ್ತೀವಿ. 1:30 ಎಲ್ಲ ನಾಮಿನೇಷನ್ ಪರಿಶೀಲನೆ, ನಾಮಪತ್ರಗಳ ಪರಿಶೀಲನೆ ಹಾಗೂ ಹಿಂಪಡೆಯುವಿಕೆ ಪ್ರಕ್ರಿಯೆ ಮುಗಿದ ನಂತರ ಮತಕ್ಕೆ ಹಾಕಿರ್ತೀವಿ. ಕೈ ಎತ್ತೋದ್ರ ಮೂಲಕ ಮತ ನಡೆದಿರುತ್ತೆ. ಅದರ ಪ್ರಕಾರ ಅಧ್ಯಕ್ಷರಾಗಿ ಶ್ರೀ ಭಾಸ್ಕರ್ BR ಅವರು ಹಾಗೂ ಉಪಾಧ್ಯಕ್ಷರಾಗಿ ಸುನೀತಾ KS ಅವರು ಆಯ್ಕೆಯಾಗಿರುತ್ತಾರೆ. ಅದು ಭಾಸ್ಕರ್ BR ಅವರಿಗೆ ಏನು ಸುನೀತಾ KS ಅವರು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಹಾಗೆಯೇ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿರುತ್ತೆ. 11-9 ಮತಗಳಿಂದ ಭಾಸ್ಕರ್ BR ಅವರು ಆಯ್ಕೆ ಆಗಿರುತ್ತೆ. ಇಷ್ಟೇ ಇನ್ಫಾರ್ಮೇಷನ್. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಿಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.